ಕಾಳಿ ನದಿಯಿಂದ ಅಳ್ನಾವರಕ್ಕೆ ಹಾಗೂ ಹೊರ ಜಿಲ್ಲೆಗಳಿಗೆ ನೀರು ಸಾಗಿಸುವ ವಿಚಾರದಲ್ಲಿ ಇಲ್ಲಿಯವರೆಗೂ ಮೌನವಾಗಿದ್ದ ಕಾಂಗ್ರೆಸ್ಸಿಗರು ಇದೀಗ ಐದು ಜಿಲ್ಲೆಗಳಿಗೆ ನೀರು ಸಾಗಿಸುವ ಪ್ರಸ್ತಾಪ ಬಂದ ತಕ್ಷಣ ತಮ್ಮ ರಾಜಕೀಯ ಲಾಭಕ್ಕಾಗಿ ನಾಟಕೀಯ ಪ್ರತಿಭಟನೆ ನಡೆಸುತ್ತಿದ್ದಾರೆ ಎಂದು ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ಕಲಶೆಟ್ಟಿ ಆಕ್ಷೇಪಿಸಿದರು. ಭಾರತೀಯ ಜನತಾ ಪಕ್ಷದ ಕಾರ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಕಾಳಿ ನದಿಯ ನೀರನ್ನ ಬೇರೆಡೆ ಸಾಗಿಸುವ ವಿಚಾರವಾಗಿ ಕೇವಲ ಬಜೆಟ್ನಲ್ಲಿ ಪ್ರಸ್ತಾವನೆ ಸಲ್ಲಿಸಿದ್ದಾರಷ್ಟೇ. ಇದೇ ವಿಚಾರವಾಗಿ ತಕ್ಷಣ ನಮ್ಮ ನಾಯಕ ಸುನಿಲ್ ಹೆಗಡೆ ಮುಖ್ಯಮಂತ್ರಿಗಳಿಗೆ ಲಿಖಿತ ಮನವಿಯನ್ನ ನೀಡಿ ಯೋಜನೆಯ ಅವೈಜ್ಞಾನಿಕತೆ ಮತ್ತು ಸಾಧಕ ಬಾಧಕಗಳ ಬಗ್ಗೆ ಮನವರಿಕೆ ಮಾಡಿದ್ದಾರೆ. ಹಾಗೂ ಭಾರತೀಯ ಜನತಾ ಪಕ್ಷ ಹಿಂದಿನಿಂದಲೂ ಕಾಳಿ ನದಿ ನೀರನ್ನ ಅಳ್ನಾವರ ಸೇರಿದಂತೆ ಬೇರೆ ಜಿಲ್ಲೆಗೆ ಸಾಗಿಸೋದನ್ನ ವಿರೋಧ ಮಾಡುತ್ತಲೇ ಬಂದಿದೆ. ಕಾಳಿ ನದಿಯಿಂದ ಅಳ್ನಾವರಕ್ಕೆ ನೀರು ಸಾಗಿಸುವ ಯೋಜನೆ ಮಂಜೂರಿಯಾಗಿದ್ದೇ ಕಾಂಗ್ರೆಸ್ ಸರ್ಕಾರದಲ್ಲಿ. ಅಳ್ನಾವರ ಕೂಡ ಬೇರೆ ಜಿಲ್ಲೆಯ ಪ್ರದೇಶ ಆಗಿದೆ. ನಾವು ಅಳ್ನಾವರಕ್ಕೆ ನೀರು ಸಾಗಿಸುವ ಯೋಜನೆಯನ್ನ ಆರಂಭದಲ್ಲೇ ವಿರೋಧಿಸಿದ್ದೇವೆ. ಆದರೆ ಆ ಸಂದರ್ಭದಲ್ಲಿ ಶಾಸಕ ಆರ್ ವಿ ದೇಶಪಾಂಡೆಯವರು ಅಳ್ನಾವರಕ್ಕೆ ನೀರು ಸಾಗಿಸೋದನ್ನ ಬೆಂಬಲಿಸಿದ್ದರು ಮತ್ತು ದಾಂಡೇಲಿಯಲ್ಲಿ ನಡೆದ ಹೋರಾಟದ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗರು ಮೌನವಾಗಿದ್ದರು. ಆದರೆ ಈಗ ಕಾಂಗ್ರೆಸ್ಸಿನವರು ಬಿಜೆಪಿ ಸರ್ಕಾರದಲ್ಲಿ ಪ್ರಸ್ತಾವನೆಯಾಗಿದೆ ಎಂಬ ಕಾರಣಕ್ಕೆ ಸರ್ಕಾರ ಮತ್ತು ಪಕ್ಷವನ್ನ ವಿರೋಧಿಸುತ್ತಾ ಕೇವಲ ತಮ್ಮ ರಾಜಕೀಯ ಲಾಭಕ್ಕಾಗಿ ಪ್ರತಿಭಟನೆಯ ನಾಟಕವಾಡ್ತಿದ್ರೆ ಇದನ್ನ ಜನ ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ ಎಂದರು. ಹಾಗೆಂದು ಐದು ಜಿಲ್ಲೆಗಳಿಗೆ ನೀರು ಒದಗಿಸುವ ವಿಚಾರದಲ್ಲಿ ನಮ್ಮ ಸಮ್ಮತಿ ಇಲ್ಲ, ನಾವು ವಿರೋಧಿಸುತ್ತೇವೆ ಮತ್ತು ಆ ಯೋಜನೆಗಳನ್ನ ಕಾರ್ಯಗತ ಮಾಡಲು ಬಿಡೋದಿಲ್ಲ ಎಂದರು.
ಬೇರೆ ಜಿಲ್ಲೆಗಳಿಗೆ ನೀರು ಹೋಗ್ತಾ ಇದೆ, ಇದನ್ನು ನಿಲ್ಲಿಸ್ಬೇಕಂತೇಳಿ. ಆ ಸಂದರ್ಭದಲ್ಲಿ ಇವರು ಜಬರ್ದಸ್ತಿಯಾಗಿ ಅವರನ್ನು ತಹಶೀಲ್ದಾರ್ ಅವರ ಮುಖಾಂತರ ಮುಖಾಂತರ ಮತ್ತು ಪೊಲೀಸ್ ಇಲಾಖೆಯನ್ನು ಬಳಸ್ಕೊಂಡು ಜಬರ್ದಸ್ತಿ ಅವರಿಗೆ ಎಬ್ಬಿಸಿ ಕಳಿಸಿದ್ದಾರೆ. ಅವಾಗೆಲ್ಲ ಹೋಗಿತ್ತು ನಿಮಗೆ? ಅದು ಅಳ್ನಾವರ ನಮ್ಮ ಜಿಲ್ಲೆಯಲ್ಲಿದೆಯಾ, ಬೇರೆ ಜಿಲ್ಲೆಯಲ್ಲಿ ಇದೆಯಲ್ಲ, ಅವ್ರಿಗೆ ಯಾಕೆ ನೀವು ನೀರು ಹೋಗ್ಲಿಕ್ಕನ್ನ ಬಿಡ್ತಾ ಇದ್ದೀರಿ? ಇವತ್ತು ನಾವು ಚಾಲೆಂಜ್ ಮಾಡ್ತೀವಿ, ರಸ್ತೆಗೆ ಬರ್ರಿ, ನೀವು ಬರ್ರಿ, ನಾವು ಬರ್ತಾ ಇದ್ದೀವಿ. ನಾವು ಅಳ್ನಾವರಕ್ಕೆ ನೀರು ಹೋಗೋದನ್ನು ಇವತ್ತಿಗೆ ನಿಲ್ಲಿಸಲಿಕ್ಕೆ ನಾವು ತಯಾರಿದ್ದೀವಿ. ಅಳ್ನಾವರ ಇದು ನಮ್ಮ ಜಿಲ್ಲೆದಲ್ಲಿ ಬರೋದಿಲ್ಲ. ಈಗ ಇನ್ನೂ ಏನೂ ಆಗಿಲ್ಲ, ಬರೇ ಬಜೆಟ್ನಲ್ಲಿ ಒಂದು ವಿಷಯ ಬಂದಿದೆ, ಅದಕ್ಕೆ ಇವರು ಇವತ್ತು ಪ್ರತಿಭಟನೆ ಮಾಡೋದನ್ನು ಅಂದರೆ ಏನೋ ವರ್ಷದ ನಾವೇನೋ ಇದ್ರ ಬಗ್ಗೆ ಕೆಲಸ ಮಾಡ್ತೀವಿ ಅಂತ ಹೇಳಿ ಹೇಳಿ ತೋರಿಸೋ ಸಲುವಾಗಿ ಇಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದೇ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಕ್ಷೇತ್ರದಲ್ಲಿ ರಾಮನಗರದವರಿಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಕೊಡಲಿಕ್ಕಾಗಿಲ್ಲ ಅವರಿಗೆ. ಇಷ್ಟು ಇಷ್ಟು ವರ್ಷ ಇಲ್ಲಿ ಏಳು ಸಲ ಶಾಸಕರಾಗಿ ಆರಿಸಿ ಬಂದಾರ.
ಇನ್ನು ಭಾಜಪ ಅಧ್ಯಕ್ಷ ಚಂದ್ರಕಾಂತ್ ಕ್ಷೀರಸಾಗರ್ ಮಾತನಾಡಿ, ಕಾಳಿ ನದಿಯನ್ನ ಅವಲಂಬಿಸಿರುವ ಹಾಗೂ ಇಲ್ಲಿಯ ಯೋಜನೆಗಳಿಗಾಗಿ ತ್ಯಾಗ ಮಾಡಿರುವ ಜನರಿಗೆ ಸರಿಯಾಗಿ ಕುಡಿಯಲು ಹಾಗೂ ನೀರಾವರಿಗಾಗಿ ನೀರಿಲ್ಲ. ಹೀಗಿರುವಾಗ ಇಲ್ಲಿಯ ನೀರನ್ನ ಐದು ಜಿಲ್ಲೆಗಳಿಗೆ ಸಾಗಿಸುವ ವಿಚಾರಕ್ಕೆ ನಮ್ಮ ಸಮ್ಮತಿಯೂ ಇಲ್ಲ. ನಾವು ಹಿಂದಿನಿಂದಲೂ ಕೂಡ ಕಾಳಿ ನೀರನ್ನ ಬೇರೆಡೆ ಸಾಗಿಸಲು ವಿರೋಧಿಸುತ್ತಾ ಬಂದಿದ್ದೇವೆ. ಆದರೆ ಇಲ್ಲಿಯವರೆಗೂ ಮೌನವಾಗಿದ್ದ ಕಾಂಗ್ರೆಸ್ಸಿಗರು ಈಗ ಪ್ರತಿಭಟನೆಯ ವ್ಯರ್ಥ ಪ್ರಲಾಪ ಮಾಡುತ್ತಿದ್ದಾರೆ ಎಂದರು. ಭಾಜಪ ಪ್ರಧಾನ ಕಾರ್ಯದರ್ಶಿ ಗುರು ಮಠಪತಿ ಮಾತನಾಡಿ, ಸುಮಾರು ನಾಲ್ಕು ದಶಕಗಳ ಕಾಲ ಈ ಕ್ಷೇತ್ರ ಆಳಿದ ಆರ್ ವಿ ದೇಶಪಾಂಡೆಯವರು ತಾವು ಬೆಳೆದಷ್ಟು ಈ ಕ್ಷೇತ್ರವನ್ನ ಬಳಸಿಲ್ಲ. ಮೊಸಳೆ ಪಾರ್ಕ್ ಮಾಡುವ ಮುನ್ನ ಅದರ ಸಾಧಕ ಬಾಧಕಗಳ ಬಗ್ಗೆ ಜನರ ಜೊತೆ ಚರ್ಚೆ ಮಾಡದೆ ಕೇವಲ ಗುತ್ತಿಗೆದಾರರ ಅನುಕೂಲಕ್ಕೆ ಎಂಬಂತೆ ಆ ಯೋಜನೆಯನ್ನ ಮಾಡಲಾಗಿದೆ ಎಂದರು. ದಾಂಡೇಲಿಯ ಕಾಳಿ ನದಿಯಿಂದ ಅಳ್ನಾವರಕ್ಕೆ ನೀರು ಸಾಗಿಸುವ ಯೋಜನೆ ಜಾರಿಯಾಗಿದ್ದೇ ಕಾಂಗ್ರೆಸ್ ಸರ್ಕಾರದಲ್ಲಿ. ಅದನ್ನ ದಾಂಡೇಲಿಯ ಜನ ವಿರೋಧಿಸಿದಾಗಲೂ ದೇಶಪಾಂಡೆಯವರು ಅದರ ಪರವಾಗಿದ್ದರು. ಈಗ ಐದು ಜಿಲ್ಲೆಗಳಿಗೆ ನೀರು ಹೋಗುವ ವಿಚಾರವನ್ನ ವಿರೋಧಿಸುತ್ತಿರುವ ಕಾಂಗ್ರೆಸ್ಸಿಗರಿಗೆ ತಾಕತ್ತಿದ್ರೆ ಮೊದಲು ಅಳ್ನಾವರಕ್ಕೆ ನೀರು ಹೋಗೋದನ್ನ ತಡೆಯಲಿ, ನಂತರ ನಾವು ಐದು ಹೊರ ಜಿಲ್ಲೆಗಳಿಗೆ ನೀರು ಹೋಗೋದನ್ನ ನಿಲ್ಲಿಸ್ತೇವೆ ಎಂದು ನೇರವಾಗಿ ಭಾಜಪ ಮುಖಂಡರು ಶಾಸಕ ಆರ್ ವಿ ದೇಶಪಾಂಡೆಯವರಿಗೆ ಸವಾಲ್ ಹಾಕಿದ್ರು. ಸುದ್ದಿಗೋಷ್ಠಿಯಲ್ಲಿ ನಗರಸಭಾ ಸದಸ್ಯರಾದ ನರೇಂದ್ರ ಚೌಹಾಣ್, ರೋಷನ್ಜಿತ್, ದಶರಥ ಬಂಡಿವಡ್ಡರ್, ಬುದ್ಧಿವಂತಗೌಡ ಪಾಟೀಲ್, ಅನ್ನಪೂರ್ಣ ಬಾಗಲಕೋಟ್, ಶೋಭಾ ಜಾಧವ್, ಪದ್ಮಜಾ ಜನ್ನು, ರಮಾ ರವೀಂದ್ರ, ಭಾಜಪ ಮಹಿಳಾ ಘಟಕದ ಅಧ್ಯಕ್ಷೆ ದೇವಕ್ಕ ಕೆರೆಮನಿ, ಭಾಜಪ ಮುಖಂಡರಾದ ಸಂತೋಷ್ ಸೋಮನಾಚೆ, ಮಂಜು ಪಾಟೀಲ್, ರವಿ ವಟ್ಲೇಕರ್, ಸುಭಾಷ್ ಬೋವಿವಡ್ಡರ್, ರಿಯಾಜ್ ಖಾನ್, ರಫೀಕ್ ಹುದ್ದಾರ್, ಬಸವರಾಜ್ ಮುಂತಾದವರು ಉಪಸ್ಥಿತರಿದ್ದರು. ಇನ್ನು ಕಾಳಿ ನದಿಯಿಂದ ಹೊರ ಜಿಲ್ಲೆಗಳಿಗೆ ನೀರು ಸಾಗಿಸುವ ರಾಜ್ಯ ಸರ್ಕಾರದ ಪ್ರಸ್ತಾಪವನ್ನು ವಿರೋಧಿಸಿ ದಾಂಡೇಲಿಯ ಬ್ಲಾಕ್ ಕಾಂಗ್ರೆಸ್ ನೇತೃತ್ವದಲ್ಲಿ ಬುಧವಾರ ಪ್ರತಿಭಟನೆ ನಡೆಯಿತು. ದಾಂಡೇಲಿ ನಗರದ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ತಹಶೀಲ್ದಾರ್ ಕಾರ್ಯಾಲಯದವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಕಾಂಗ್ರೆಸ್ ಕಾರ್ಯಕರ್ತರು ರಾಜ್ಯ ಭಾಜಪ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದ್ರು. ತಹಶೀಲ್ದಾರ್ ಕಾರ್ಯಾಲಯದ ಬಳಿ ಸಮಾವೇಶಗೊಂಡ ನಂತರದಲ್ಲಿ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ವಿಆರ್ ಹೆಗ್ಡೆ, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಬಜೆಟ್ನಲ್ಲಿ ದಾಂಡೇಲಿಯ ಕಾಳಿ ನದಿಯಿಂದ ಐದು ಹೊರ ಜಿಲ್ಲೆಗಳಿಗೆ ನೀರು ಸಾಗಿಸುವ ವಿಚಾರವನ್ನ ಪ್ರಸ್ತಾಪಿಸಿದ್ದಾರೆ. ಆದರೆ ಇದು ಅವೈಜ್ಞಾನಿಕವಾದುದು ಮತ್ತು ಜನವಿರೋಧಿಯಾದದ್ದು. ಕಾಳಿ ನದಿಯಿಂದ ಹೊರ ಐದು ಜಿಲ್ಲೆಗಳಿಗೆ ನೀರು ಹರಿಸುವ ಪ್ರಸ್ತಾಪದ ಬಗ್ಗೆ ಶಾಸಕ ಆರ್ ವಿ ದೇಶಪಾಂಡೆಯವರು ಈಗಾಗಲೇ ಸದನದಲ್ಲಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಕಾಳಿ ನದಿ ಇಡೀ ರಾಷ್ಟ್ರಕ್ಕಾಗಿ ಬೆಳಕನ್ನ ನೀಡಿದಂತಹ, ತನ್ನ ಹರಿಯುವಿಕೆಯಲ್ಲಿ ಅಣೆಕಟ್ಟುಗಳನ್ನ, ವಿದ್ಯುದಾಗಾರಗಳನ್ನ ಒಳಗೊಂಡಂತಹ ನದಿಯಾಗಿದೆ. ಆದರೆ ಯೋಜನೆಗಳಿಗೆ ತ್ಯಾಗ ಮಾಡಿದಂತಹ ಜೋಯಿಡಾ ಜನರಿಗೆ ಈಗಲೂ ನೀರು ಮತ್ತು ಬೆಳಕಿನ ಸಮಸ್ಯೆ ಇದೆ. ಈ ನದಿಯನ್ನೇ ನಂಬಿ ಹಲವಾರು ಜನರು ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಈ ಭಾಗದ ಪ್ರವಾಸೋದ್ಯಮ ಹಾಗೂ ಕೈಗಾರಿಕೆಗಳು ಈ ನದಿಯ ನೀರನ್ನ ಅವಲಂಬಿಸಿವೆ. ಹಳಿಯಾಳ ದಾಂಡೇಲಿ ಕುಡಿಯುವ ನೀರಿಗಾಗಿ, ಹಳಿಯಾಳದ ನೀರಾವರಿಗಾಗಿ ಕಾಳಿ ನದಿ ನೀರು ಅವಲಂಬಿತವಾಗಿದೆ. ಹೊರ ಜಿಲ್ಲೆಗಳಿಗೆ ಈ ನೀರನ್ನ ಸಾಗಿಸಿದ್ರೆ ನೀರಿನ ಸಮಸ್ಯೆಯಾಗುವ ಸಾಧ್ಯತೆ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ನೀರನ್ನ ಐದು ಹೊರ ಜಿಲ್ಲೆಗಳಿಗೆ ಹೋಗಲು ಅವಕಾಶ ನೀಡಬಾರದು. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಈ ಪ್ರಸ್ತಾಪವನ್ನ ತಕ್ಷಣ ಕೈಬಿಡಬೇಕೆಂದು ಒತ್ತಾಯಿಸಿದರು. ಈ ಸಂಬಂಧ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿಯನ್ನ ತಹಶೀಲ್ದಾರ್ ಕಾರ್ಯಾಲಯದ ಅಧಿಕಾರಿಗಳ ಮೂಲಕ ರವಾನಿಸಿದ್ರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಬ್ಲಾಕ್ ಕಾಂಗ್ರೆಸ್ನ ಕಾರ್ಯದರ್ಶಿ ಎಸ್ಎಸ್ ಪೂಜಾರ್, ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಆರ್ಪಿ ನಾಯ್ಕ್, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ರೇಣುಕಾ ಬಂದಂ, ಪ್ರಮುಖರಾದ ಇಕ್ಬಾಲ್ ಶೇಖ್, ತಸವರ್ ಸೌದಾಗರ್, ಕರೀಂ ಅಜ್ರೇಕರ್, ಯಾಸ್ಮಿನ್ ಕಿತ್ತೂರ್, ಎಂಆರ್ ನಾಯ್ಕ್, ಗೌಸ್ ಖತೀಬ್, ಮೋಹನ್ ಹಲ್ವಾಯಿ, ಕೀರ್ತಿ ಗಾವ್ಕರ್, ಬಶೀರ್ ಗಿರಿಯಾಳ್, ಜಾಫರ್ ಮುಸನ್ಕಟ್ಟಿ, ವೈ ಪ್ರಭುದಾಸ್, ಅವಿನಾಶ್ ಘೋಡಕ್ಕೆ, ಸುದರ್ಶನ್, ಫಿರೋಜ್ ಬಾಲೇಖಾನ್ ಮುಂತಾದವರು ಇದ್ದರು. ಭದ್ರತಾ ಸಿಬ್ಬಂದಿ ತನ್ನ ಹಾಜರಿ ಹಾಕಿ ಪಟ್ಟಿಯನ್ನ ಪಕ್ಕದಲ್ಲಿ ಇಟ್ಟು ಬರಲು ತೆರಳಿದ್ದ ವೇಳೆ ಬಿಟ್ಟು ಹೋಗಿದ್ದ ಮೊಬೈಲ್ ವಾಪಸ್ ಬರೋದ್ರೊಳಗೆ ನಾಪತ್ತೆಯಾಗಿದ್ದ ಘಟನೆ ಬುಧವಾರ ಮುಂಜಾನೆ ಮಹಾಬಲೇಶ್ವರ ದೇವಾಲಯದಲ್ಲಿ ನಡೆದಿದೆ. ನಂತರ ಪೊಲೀಸರ ಕ್ಷಿಪ್ರ ಕಾರ್ಯಾಚರಣೆಯ ಮೂಲಕ ಮುರುಡೇಶ್ವರದಲ್ಲಿ ಮೊಬೈಲ್ ಪತ್ತೆ ಹಚ್ಚಲಾಗಿದೆ. ಬುಧವಾರ ಮುಂಜಾನೆ ಮಹಾಬಲೇಶ್ವರ ದೇವಾಲಯದಲ್ಲಿ ಕರ್ತವ್ಯ ನಿರ್ವಹಿಸುವ ಭದ್ರತಾ ಸಿಬ್ಬಂದಿ ಎಂದಿನಂತೆ ಹಾಜರಾತಿ ಹಾಕಿ ಪಟ್ಟಿ ವಾಪಸ್ಸಿಡುವಾಗ ಮೊಬೈಲ್ ಇಟ್ಟು ತೆರಳಿದ್ದಾರೆ. ಆ ವೇಳೆ ಮೊಬೈಲ್ ಕಾಣೆಯಾಗಿದೆ. ಎಲ್ಲಿ ಹೋಯಿತೆಂದು ಹುಡುಕಾಡಿದಾಗ ಎಲ್ಲೂ ಸಿಗದಿದ್ದಾಗ ಕೊನೆಯಲ್ಲಿ ದೇವಾಲಯದ ಸಿಸಿ ಕ್ಯಾಮೆರಾದಲ್ಲಿ ಚಲನವಲನ ಗಮನಿಸಿದ್ದು, ಆಗ ಭಕ್ತರ ಸೋಗಿನಲ್ಲಿ ಬಂದ ಮಹಿಳೆ ಮೊಬೈಲ್ ತೆಗೆದುಕೊಂಡು ಹೋದ ದೃಶ್ಯ ಕಂಡುಬಂದಿದೆ. ಆದರೆ ಆಗಲೇ ಆ ಮಹಿಳೆ ಮತ್ತು ತಂಡ ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ತಕ್ಷಣ ಮಂದಿರದ ಹೊರಠಾಣೆಯಲ್ಲಿದ್ದ ಪೊಲೀಸ್ ಸಿಬ್ಬಂದಿ ಸಂತೋಷ್ ಅವರಿಗೆ ವಿಷಯ ತಿಳಿಸಿದ್ದು, ಮೊಬೈಲ್ ನಂಬರ್ ಪಡೆದು ಲೊಕೇಶನ್ ಪತ್ತೆಗೆ ಪ್ರಯತ್ನಿಸಿದ್ದಾರೆ. ಆಗ ಕುಮಟಾ ತೋರಿಸುತ್ತಿರುವುದು ಕಂಡುಬಂದಿದೆ. ಈ ಬಗ್ಗೆ ಪಿಐ ವಸಂತಾಚಾರ್ಯರಿಗೆ ವಿವರಿಸಿದ್ದು, ಅವರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಉಳಿದ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಇದೇ ಸುಳಿವು ಹಿಡಿದ ಪೊಲೀಸರು ಲೊಕೇಶನ್ನ ಟ್ರೇಸ್ ಮಾಡಿದ್ದಾರೆ. ಅಂತೂ ಮುರುಡೇಶ್ವರದ ಪೊಲೀಸರು ಮೊಬೈಲ್ ಸಹಿತ ಪ್ರವಾಸಿಗರನ್ನ ಹಿಡಿದು ಭದ್ರತಾ ಸಿಬ್ಬಂದಿ ಕರೆಸಿ ಮೊಬೈಲ್ ಹಸ್ತಾಂತರಕ್ಕೆ ಕ್ರಮ ಕೈಗೊಂಡಿದ್ದಾರೆ. ಪೊಲೀಸರು ಪ್ರವಾಸಿಗರನ್ನ ವಿಚಾರಿಸಿದಾಗ ತಮಗೆ ಸಿಕ್ಕಿದ್ದು ಕದ್ದಿಲ್ಲ ಎನ್ನುತ್ತಿದ್ದರು. ಕೊನೆಗೆ ಪೊಲೀಸರು ಖಡಕ್ ಎಚ್ಚರಿಕೆ ನೀಡಿ ಮೊಬೈಲ್ ವಾಪಸ್ ಪಡೆದಿದ್ದಾರೆ ಎನ್ನಲಾಗಿದೆ. ಒಟ್ಟು ಹದಿನಾಲ್ಕು ಜನ ಪ್ರವಾಸಿಗರು ಬೀದರ್ ಮೂಲದವರು ಎಂದು ತಿಳಿದು ಬಂದಿದೆ. ಕೇವಲ ಮೂರು ತಾಸಿನ ಒಳಗೆ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿದ್ದು, ಪಿಐ ವಸಂತಾಚಾರ್, ಹವಲ್ದಾರ್ ನಾಗರಾಜ್ ನಾಯ್ಕ್, ಪೊಲೀಸ್ ಸಿಬ್ಬಂದಿ ಸಂತೋಷ್, ಮುರುಡೇಶ್ವರ ಠಾಣೆಯ ಪಿಎಸ್ಐ ಪರಮಾನಂದ್ ಕನ್ನೂರ್, ಹನುಮಂತ ಬಿರಾದಾರ್, ಪೊಲೀಸ್ ಸಿಬ್ಬಂದಿ ಮೋಹನ್ ಕಬ್ಬೇರ್ ಸಹಕರಿಸಿದ್ದು, ಇವರ ಕಾರ್ಯಕ್ಕೆ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ. Karavali Munjavu digital news, Vinayak Shastri, Gokarna.
ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿ ಹುತಾತ್ಮರಾದ ಭಗತ್‌ಸಿಂಗ್ ನೆನಪಿಗಾಗಿ ಅಂಕೋಲಾ ತಾಲೂಕ್ ಯುವ ಕಾಂಗ್ರೆಸ್ ಘಟಕದಿಂದ ನಿವೃತ್ತ ಯೋಧರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ನಿವೃತ್ತ ಯೋಧರಾದ ಸಂಜೀವ್ ನಾರಾಯಣ್ ನಾಯಕ್, ವಾಸರ್ ಕುದ್ರಿಗೆ, ಮಂಜುನಾಥ್ ರಾಮಚಂದ್ರ ನಾಯಕ್ ಅಲಗೇರಿ, ಮಹೇಶ್ ನಾಯ್ಕ್ರನ್ನ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವಿನೋದ್ ಬಾಸ್ಗೋಡ್ ಮಾತನಾಡಿ, ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಹುತಾತ್ಮರ ವಿಶೇಷ ನೆನಪು ನಮ್ಮನ್ನೆಲ್ಲ ಕಾಡುತ್ತಿದೆ. ನಿವೃತ್ತ ಯೋಧರನ್ನ ಕರೆದು ಸನ್ಮಾನಿಸಿರೋದು ಹೆಮ್ಮೆ ಎಂದರು. ಕಾಂಗ್ರೆಸ್ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್ ಮಾತನಾಡಿ, ಭಗತ್‌ಸಿಂಗ್ ಈ ದೇಶದ ಮಾದರಿ. ಯಾವುದೇ ಜಾತಿ ಜನಾಂಗಕ್ಕಿಂತ ಎಲ್ಲರೂ ಒಂದಾಗಿ ಬಾಳುವ ದೇಶ ನಮ್ಮದಾಗಲಿ, ಯುವಕರಿಗೆ ಇಂತಹ ಹುತಾತ್ಮರು ಮಾದರಿಯಾಗಲಿ ಎಂದರು. ಈ ಸಂದರ್ಭದಲ್ಲಿ ರಾಜೇಶ್ ಮಿತ್ರ ನಾಯ್ಕ್, ಸುರೇಶ್ ನಾಯ್ಕ್ ಅಸಲಗದ್ದೆ, ಯುವ ಕಾಂಗ್ರೆಸ್ ಅಧ್ಯಕ್ಷ ಜೀವನ್ ಕುಮಾರ್ ನಾಯಕ್, ಯುವ ಕಾಂಗ್ರೆಸ್ ಕಾರ್ಯದರ್ಶಿ ದರ್ಶನ್ ನಾಯ್ಕ್, ಉಪಾಧ್ಯಕ್ಷ ಶಾಬಾದ್, ಪ್ರಕಾಶ್ ನಾಯ್ಕ್, ಪ್ರಮೋದ್ ನಾಯ್ಕ್, ವಿನೋದ್ ಗಾಂವ್ಕರ್, ಸಂತೋಷ್ ನಾಯ್ಕ್, ಪುಟ್ಟು ಭೂಮಿಗುಡಿ ಮುಂತಾದವರು ಇದ್ದರು. ಶಿರಸಿ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಗೆ ಸರ್ವರಿಗೂ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ, ಸಿಪಿ ಬಜಾರ್, ಶಿರಸಿ. ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು Ravi D Naik, D Y S P, Sirsi police ಉಪವಿಭಾಗ.
ಎಲ್ಲರಿಗೂ ನಮಸ್ಕಾರಗಳು. ನಾನು ರವಿ ಡಿ ನಾಯ್ಕ್, ಡಿವೈಎಸ್ಪಿ ಸಿರ್ಸಿ. ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸಿರುವ ಸರ್ವರಿಗೂ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವತಿಯಿಂದ ಹಾರ್ದಿಕ ಸುಸ್ವಾಗತವನ್ನು ಬಯಸುತ್ತೇನೆ. ಜಾತ್ರೆಯನ್ನು ಸುಗಮವಾಗಿ ನಡೆಸಿ ಜನರಿಗೆ ರಕ್ಷಣೆ ನೀಡುವ ನಿಟ್ಟಿನಲ್ಲಿ ಉತ್ತಮವಾದ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಶ್ರೀಮತಿ ಡಾಕ್ಟರ್ ಸುಮನ್ ಪೆನ್ನೇಕರ್, ಪೊಲೀಸ್ ವರಿಷ್ಠಾಧಿಕಾರಿಗಳು ಕಾರವಾರರವರ ಮಾರ್ಗದರ್ಶನದಲ್ಲಿ ಮಾಡಲಾಗಿರುತ್ತದೆ. ಮಕ್ಕಳ ಮತ್ತು ಮಹಿಳೆಯರ ರಕ್ಷಣೆಗೆ ವಿಶೇಷ ತಂಡಗಳನ್ನು ರಚಿಸಲಾಗಿದೆ. ಕಾಣೆಯಾದ ಮತ್ತು ಪತ್ತೆಯಾದ ಮಕ್ಕಳ ಮತ್ತು ಹಿರಿಯ ನಾಗರಿಕರ ಸಹಾಯಕ್ಕಾಗಿ ಐದು ವಿಶೇಷ ಸಹಾಯ ಕೇಂದ್ರಗಳನ್ನು ಜಾತ್ರಾ ಪ್ರದೇಶದಲ್ಲಿ ತೆರೆಯಲಾಗಿದೆ. ಅಪರಾಧ ತಡೆಗಟ್ಟುವ ನಿಟ್ಟಿನಲ್ಲಿ ಜನಸಂದಣಿ ಪ್ರದೇಶಗಳಲ್ಲಿ ಪೊಲೀಸ್ ವಾಚ್ ಟವರ್ಗಳನ್ನು ನಿಯೋಜಿಸಲಾಗಿದೆ. ಜಾತ್ರಾ ಪ್ರದೇಶ ಮತ್ತು ಮನೋರಂಜನಾ ಸ್ಥಳಗಳಲ್ಲಿ ನಿಗಾ ಇಡಲು ನೂರಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಂಡು ಕ್ಷಣ ಕ್ಷಣಕ್ಕೂ ಜನರ ಚಲನವಲನಗಳ ಬಗ್ಗೆ ನಿಗಾ ಇಡಲಾಗಿದೆ.
ನಾಡಿನ ಅತಿದೊಡ್ಡ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುತ್ತಿರುವ ಸರ್ವ ಭಕ್ತರಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಗ್ರಾಹಕರ ಸೇವೆಗೆ ಲಭ್ಯ Nilekani Auto Fuels, Indian Oil, Sirsi, Uttara Kannada. Sirsi Marikamba ಜಾತ್ರೆಗೆ ಆಗಮಿಸುವ ಎಲ್ಲ ಭಕ್ತರುಗಳಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ. ನಮ್ಮಲ್ಲಿ ಜೆಸಿಬಿ, ಟಿಪ್ಪರ್ ಹಾಗೂ ರೋಲರ್ ಬಾಡಿಗೆಗೆ ಸಿಗುತ್ತದೆ. ಜಲ್ಲಿ, ಕಲ್ಲು, ಮರಳು, ಬಾರ್ಡರ್ಸ್ ಹಾಗೂ ಮಣ್ಣು ಸಿಗುತ್ತವೆ. ಬಾಲಚಂದ್ರ ಮಂಜುನಾಥ್ ಮೇಸ್ತಾ, ರಾಮನ್ಬೈಲ್, ಶಿರಸಿ, ಉತ್ತರ ಕನ್ನಡ.
ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಮಾರುತಿ ನಿಲೇಕಣಿ, ವಕೀಲರು ಮತ್ತು ನೋಟರಿ, ಶಿರಸಿ. ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ. ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಗಣಪತಿ ನಾಯ್ಕ್ ಅಧ್ಯಕ್ಷರು, ವೀಣಾ ಶೆಟ್ಟಿ ಉಪಾಧ್ಯಕ್ಷರು, ಆನಂದ್ ಸಾಲೇರ್ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಕೇಶವ್ ಚೌಗುಲೆ ಪೌರಾಯುಕ್ತರು, ನಗರಸಭೆ ಶಿರಸಿ.